Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೋತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರೋ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಪಕ್ಕದಲ್ಲೇ ಇರೋ ಬೆಲ್ಲೈಕಾನ್ ಒತ್ಬಿಡಿ. ಬೆಲ್ಲೈಕಾನ್ ಒತ್ತಿದ ತಕ್ಷಣ ಆಲ್ ಅನ್ನೋ ಆಪ್ಷನ್ ಕೇಳುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನನ್ನ ವಿಡಿಯೋನ ನೀವೇ ಫಸ್ಟ್ ನೋಡ್ಬೋದು ಅಂತ ಹೇಳ್ಬಿಟ್ಟು ಅಷ್ಟೇ. ಇದು ಬಂದುಬಿಟ್ಟು ಫ್ರೈಡೇ ಮಾರ್ನಿಂಗ್ ಬ್ಲಾಗ್ ಆಗಿರುತ್ತೆ. ಫ್ರೈಡೇ ಫೋರ್ ತರ್ಟಿಗೆ ಎದ್ಬಿಟ್ಟು ಬಂದೆ ನಾನು ಕಿಚನಿಗೆ, ನೀರು ಬಿಸಿನೀರು ಕುಡಿಯೋಣ ಅಂದ್ಬಿಟ್ಟು. ನೋಡಿ, ನೈಟೇನೆ ನಾನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಮತ್ತು ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತೀನಿ. ಡೈಲಿನೂ ಇದೇ ಥರ ಮಾಡ್ಕೋತೀನಿ ನಾನು. ಪಾತ್ರೆ ನೋಡಿದ್ರೆ ಇಷ್ಟ ಆಗಲ್ಲ ಬೆಳಗ್ಗೆ ಎದ್ಬಿಟ್ಟು ಅಂದ್ಬಿಟ್ಟು. ಈಗ ಬಿಸಿನೀರು ಕುಡಿಯೋಣ ಅಂದ್ಬಿಟ್ಟು ತಗೋತಾ ಇದ್ದೀನಿ. ಬಿಸಿನೀರು ಅಷ್ಟೇ ನೈಟೇ ಕಾಸಿಬಿಟ್ಟು ಇಟ್ಟಿರ್ತೀನಿ ಬಾಟಲಲ್ಲಿ. ನೈಟೇ ಕಾಸಿಟ್ಟರೆ ಟೈಮ್ ಸೇವ್ ಆಗುತ್ತೆ ಅಂದ್ಬಿಟ್ಟು ಅಷ್ಟೇ. ಈಗ ಒಂದು ಗ್ಲಾಸ್ ತೊಗೊಂಡು ನೀರು ಹಾಕ್ಕೊಂಡು ಕುಡಿತಾ ಇದ್ದೀನಿ. ನೀರು ಕುಡ್ಕೊಂಡು ಒಂದು ತರ್ಟಿ ಮಿನಿಟ್ಸು ವಾಕ್ ಮಾಡ್ತೀನಿ ಹೊರ್ಗಡೆ. ನೋಡಿ, ಹೊರ್ಗಡೆ ಎಲ್ಲ ತುಂಬಾ ಚೆನ್ನಾಗಿದೆ, ನಿಶ್ಶಬ್ದವಾಗಿದೆ. ಗಾಳಿನೂ ಅಷ್ಟೇ ತುಂಬ ಚೆನ್ನಾಗಿ ಒಳ್ಳೆ ಗಾಳಿ, ಫ್ರೆಶ್ ಏರ್ ಬರ್ತಾ ಇರುತ್ತೆ, ತುಂಬ ಚೆನ್ನಾಗಿತ್ತು. ವಾಕ್ ಮಾಡಿದ್ದೆಲ್ಲ ಆದಮೇಲೆ ಸ್ವಲ್ಪ ಗಿಡಗಳು ಇಟ್ಕೊಂಡಿದ್ದೀನಿ ನಾನು ಪಾಟಲ್ಲಿ, ಅದಕ್ಕೆಲ್ಲ ನೀರು ಹಾಕೋಣ ಅಂದ್ಬಿಟ್ಟು ಹಾಕ್ಕೋತಾ ಇದ್ದೀನಿ. ಜಾಸ್ತಿ ಏನು ಇಡೋಕ್ಕೆ ಜಾಗ ಇಲ್ಲ, ನನಗೆ ಗಿಡಗಳಂದರೆ ತುಂಬ ಇಷ್ಟ, ಆದರೂ ಈ ಜಾಗ ಇಲ್ದಿದ್ದಕ್ಕೆ ಸ್ವಲ್ಪ ಇಟ್ಕೊಂಡಿದ್ದೀನಿ ಅಷ್ಟೇ. ಗಿಡಕ್ಕೆ ನೀರು ಹಾಕಿದ್ದೆಲ್ಲ ಆಯಿತು. ಆನಂತರ ಕಸ ಎಲ್ಲ ಗುಡಿಸ್ಬಿಟ್ಟು ನೆಲ ಒರೆಸ್ಕೊಂಡೆ. ನೆಲ ಒರೆಸಿದ್ದೆಲ್ಲ ಆದಮೇಲೆ ಹಾಗೆ ಸ್ನಾನ ಮಾಡ್ಕೊಂಡು ಬಂದೆ ನಾನು. ಸ್ನಾನ ಮಾಡಿಬಿಟ್ಟು ಬಂದುಬಿಟ್ಟು ಬಾಗಿಲೆಲ್ಲ ರೆಡಿ ಮಾಡಿಬಿಟ್ಟು ರಂಗೋಲಿ ಹಾಕ್ಕೊಂಡೆ. ತಿಂಡಿ ಮಾಡೋಣ ಅಂತ ಬಂದೆ. ರಿಷಿನ ಇವತ್ತು ನಾನೇ ರೆಡಿ ಮಾಡಬೇಕಿತ್ತು. ನಮ್ಮ ಹಸ್ಬೆಂಡ್ ಹೂವು ತರೋದಕ್ಕೆ ಅಂತ ಮಾರ್ ಮಾರ್ಕೆಟ್ಗೆ ಹೋಗಿದ್ರು. ಇವತ್ತು ಮಾರಿಕಾಂಬಾ ದೇವಸ್ಥಾನದಲ್ಲಿ ಅದೇ ಐದನೇ ವಾರ ಕಂಪ್ಲೀಟ್ ಆಗ್ತಿದೆ ನಾನು ದೀಪ ಹಚ್ಚೋದು, ಹಾಗಾಗಿ ಪೂಜೆ ಮಾಡಿಸೋಣ ಅಂದ್ಬಿಟ್ಟು ಹೂವು ತರೋದಕ್ಕೆ ಅಂದ್ಬಿಟ್ಟು ಅವ್ರು ಮಾರ್ಕೆಟ್ಗೆ ಹೋಗಿದ್ರು. ನಾನು ಅದಕ್ಕೆ ಹಾಗಾಗಿ ಬೇಗ ತಿಂಡಿ ಮಾಡೋಣ ಅಂದ್ಬಿಟ್ಟು ಪಲಾವ್ ಮಾಡಿಕೊಂಡೆ. ಅವನಿಗೆ ಸ್ನ್ಯಾಕ್ಸಿಗೆ ಅಂದ್ಬಿಟ್ಟು ಆರೆಂಜ್ ಹಾಕ್ದೆ, ಲಂಚಿಗೆ ಅಂದ್ಬಿಟ್ಟು ಪಲಾವೇ ಹಾಕಿದೆ. ಯಾವಾಗಲೂ ಬೇರೆ ರೈಸ್ ಐಟಮ್ ಮಾಡಿದ್ರೆ ಬೇರೆ ಏನಾದರೂ ಮಾಡ್ಕೊಡ್ತಾಯಿದ್ದೆ, ಪಡ್ಡು, ಇಡ್ಲಿ, ದೋಸೆ ಆ ಥರ. ಇವತ್ತು ಬೇಡ ಪಲಾವೇ ತಿಂತೀನಿ ಅಂತ ಹೇಳ್ದೆ. ಹಾಗಾಗಿ ಸರಿ ಅಂದ್ಬಿಟ್ಟು ಅದನ್ನೇ ಹಾಕ್ಬಿಟ್ಟು ಕೊಟ್ಟೆ. ಮತ್ತು ರಿಷಿನೂ ರೆಡಿ ಆಗಿಬಿಟ್ಟು ಹೋದ. ಆನಂತರ ನಮ್ಮ ಮನೆಯವರು ಬಂದರು. ಅವ್ರು ಬಂದುಬಿಟ್ಟು ದಿಂಡೆಲ್ಲ ಕಟ್ಟಿರಲಿಲ್ಲ, ಅದು ದಿಂಡೆಲ್ಲ ಕಟ್ತಾಯಿದ್ರು. ಅದು ಒಂದೊಂದೇ ಇರುತ್ತೆ, ಅದನ್ನೆಲ್ಲ ಜಾಯಿಂಟ್ ಮಾಡ್ತಿದ್ರು ದಿಂಡೆಗಳನ್ನೆಲ್ಲ. ಮತ್ತು ಈ ವೈಟ್ ಹಾರ ಅಂತೂ ನನಗೆ ತುಂಬಾ ಇಷ್ಟ ಆಗೋಯಿತು, ತುಂಬ ದೊಡ್ಡದಾಗಿತ್ತು ಅದು, ತುಂಬ ಚೆನ್ನಾಗಿತ್ತು. ಆನಂತರ ನಮ್ಮ ಮನೆಯವ್ರು ಬಂದಮೇಲೆ ನಾನು ಪೂಜೆ ಮಾಡ್ಕೋತಾ ಇದ್ದೀನಿ. ಹೂವು ಎಲ್ಲ ಇತ್ತಲ್ಲ, ಹಾಗಾಗಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅವ್ರು ಬಂದಮೇಲೆ ನಾನು ಪೂಜೆ ಮಾಡಿಕೊಂಡೆ. ನೋಡಿ, ಪೂಜೆನೂ ಎಲ್ಲ ಮುಗೀತು. ಆನಂತರ ನಾನು ದೇವಸ್ಥಾನಕ್ಕೆ ಹೋಗ್ಬೇಕಿತ್ತಲ್ಲ, ಅದಕ್ಕೆ ಮಡ್ಲಕ್ಕಿ ಸೀರೆ ಎಲ್ಲ ತೊಗೋಬೇಕಿತ್ತು, ಹಾಗಾಗಿ ಅದನ್ನೆಲ್ಲ ಜೋಡಿಸ್ಕೊಳ್ಳೋಣ ಅಂದ್ಬಿಟ್ಟು ಜೋಡಿಸ್ಕೊತಾ ಇದ್ದೀನಿ. ನೋಡಿ, ಮೊದಲಿಗೆ ಅಕ್ಕಿ ಹಾಕ್ಕೊಂಡೆ. ಆನಂತರ ಬಳೆ ಬ್ಲೌ ಬಳೆ ಬಿಚ್ಚಾಲೆ, ಬ್ಲೌಸ್ ಪೀಸು, ಅರಿಶಿನ ಕುಂಕುಮ, ಬೆಲ್ಲ, ಡ್ರೈ ಫ್ರೂಟ್ಸು ಮತ್ತು ಕೊಬ್ಬರಿ, ಕೊಬ್ಬರಿಗೆ ಕಡಲೆ ತುಂಬಿಕೊಂಡು ಬಳೆ, ವೀಳ್ಯದೆಲೆ, ಅಡಿಕೆ ಮತ್ತು ನಂಗೆ ನಿಂಬೆಹಣ್ಣಿನ ದೀಪ ಹಚ್ಚೋದಕ್ಕೆ ಏನೇನು ಬೇಕೋ ಎಲ್ಲ ತೊಗೊಂಡೆ. ಎಲ್ಲನೂ ಜೋಡಿಸ್ಕೊಂಡು ಇಟ್ಕೊಂಡಿದ್ದಾಯಿತು. ನಂತರ ಬಾಳೆಹಣ್ಣು ಎಲ್ಲ ತೊಗೊಂಡು ಇಟ್ಕೊಂಡು ಇದು ದೇವಸ್ಥಾನದಲ್ಲಿ ರೆಡಿ ಮಾಡಿಬಿಟ್ಟು ಕೊಟ್ಟೆ. ಪೂಜೆನೂ ಎಲ್ಲ ಚೆನ್ನಾಗಾಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮತ್ತು ನಾನು ತಿಂಡಿ ತಿಂದಿರಲಿಲ್ಲ, ಹಾಗಾಗಿ ಪಪ್ಪಾಯ ಸ್ಮೂದಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ನೋಡಿ, ಒಂದು ಮಿಕ್ಸರ್ ಜಾರ್ಗೆ ಮುಂಚೆನೇ ಓಟ್ಸ್ನ ನೆನೆಸಿಟ್ಟೋಗಿದ್ದೆ, ಅದನ್ನು ಸೇರಿಸ್ಕೋತಾ ಇದ್ದೀನಿ. ಮತ್ತು ಪಪ್ಪಾಯ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ಕೋತಾ ಇದ್ದೀನಿ. ಮತ್ತು ಡ್ರೈ ಫ್ರೂಟ್ಸು ಡ್ರೈ ಫ್ರೂಟ್ಸ್ ಹಾಕೋದ್ರಿಂದ ಸಕ್ಕರೆ ಹಾಕೋ ಅವಶ್ಯಕತೆ ಏನಿಲ್ಲ, ಡ್ರೈ ಫ್ರೂಟ್ಸ್ ಹಾಕಿದ್ರೆ ಸರಿ ಹೋಗುತ್ತೆ. ಮತ್ತು ಈ ಸೀಡ್ಸು ಸೀಡ್ಸ್ ಎಲ್ಲ ಡಯಟ್ ಮಾಡೋರಿಗೆ ತುಂಬ ಹೆಲ್ಪ್ ಮಾಡುತ್ತೆ, ಸುಸ್ತೆಲ್ಲ ಆಗೋಕ್ಕೆ ಬಿಡಲ್ಲ. Seeds, pub pumpkin seeds, papaya seeds, watermelon seeds ಅವೆಲ್ಲ ತಿಂದರೆ. ಅದನ್ನೆಲ್ಲ ಚೆನ್ನಾಗಿ ಬ್ಲೆಂಡ್ ಮಾಡಿಕೊಂಡೆ. ಬ್ಲೆಂಡ್ ಮಾಡ್ಕೊಂಡಿದ್ದಾದಮೇಲೆ ಈಗ ಒಂದು ಗ್ಲಾಸ್ ತೊಗೊಂಡು ಸರ್ವ್ ಮಾಡ್ಕೋತಾ ಇದ್ದೀನಿ. ಮೇಲೆ ಸನ್ಫ್ಲವರ್ ಸೀಡ್ಸು ಮತ್ತು ಪಂಪ್ಕಿನ್ ಸೀಡ್ಸ್ ಎಲ್ಲ ಹಾಕೋತಾ ಇದ್ದೀನಿ. ಇದು ಬಾಯಿ ಬಾಯಿಗೆ ಸಿಗ್ತಾ ಇದ್ದರೆ ಚೆನ್ನಾಗಿರುತ್ತೆ, ಬರೀ ಅದೇ ಕುಡಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಹಾಗಾಗಿ ಮೇಲೆ ಇದನ್ನು ಹಾಕೋತಾ ಇದ್ದೀನಿ. ನನ್ನ ಇವತ್ತಿನ ಬ್ರೇಕ್ಫಾಸ್ಟ್ ಪಪ್ಪಾಯ ಸ್ಮೂದಿ ಆಗಿತ್ತು. ತುಂಬಾ ಚೆನ್ನಾಗಿರುತ್ತೆ, ಎಲ್ಲರೂ ಮಾಡ್ಕೊಂಡು ಕುಡಿಬೋದು. ನೋಡಿ, ಡಯಟ್ ಫುಡ್ಡೇ ಬೇಗನೆ ಆಗುತ್ತೆ, ಡಯಟ್ ಮಾಡೋರಿಗಂತೂ ತುಂಬಾ ಈಸಿ. ಮತ್ತು ನಾನು ಇವತ್ತು ಒಂದು ಮೂರು ಡ್ರೆಸ್ ಬುಕ್ ಮಾಡಿದ್ದೆ ಹಬ್ಬಕ್ಕೆ ಡ್ರ ಬೇಕು ಅಂದ್ಬಿಟ್ಟು ಅಜಿಯೋದಲ್ಲಿ, ಅದು ಬಂದಿತ್ತು ಪಾರ್ಸೆಲು. ಅದನ್ನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಯಾವಾಗ್ಲೂ ಸಪ್ರೇಟ್ ಸಪ್ರೇಟ್ ಪ್ಯಾಕಲ್ಲಿ ಒಂದೊಂದೇ ಡ್ರೆಸ್ ಬರೋದು, ಈಗ ಒಂದೇ ಪ್ಯಾಕಲ್ಲೇ ಮೂರು ಡ್ರೆಸ್ಸನ್ನು ಕಳಿಸ್ಬಿಟ್ಟಿದ್ದಾರೆ. ಖುಷಿಯೇ ಆಗೋಯ್ತು, ಒಂದೇ ಸತಿ ಮೂರು ಡ್ರೆಸ್ಸು ಬಂದಿದೆ ನನಗೆ ಅಂದ್ಬಿಟ್ಟು ತುಂಬಾ ಖುಷಿ ಆಯಿತು. ನೋಡಿ, ಫಸ್ಟು ರೆಡ್ಡು, ಬ್ಲೂ ಮತ್ತು ಕನಕಾಂಬ್ರ ಕಲರ್ ತೊಗೊಂಡಿದ್ದೀನಿ. ಆರೆಂಜು, ನನಗೆ ಆರೆಂಜ್ ಕಲರ್ ಅಂದರೆ ತುಂಬಾ ಇಷ್ಟ, ಬ್ಲೂ ಕಲರು ಅಷ್ಟೇ, ಹಾಗಾಗಿ ತರಿಸ್ಕೊಂಡೆ. ಇದು ಅಜಿಯೋದಲ್ಲಿ ತರಿಸಿರೋದು. ಮತ್ತು ಅದರಲ್ಲಿ ಗುಲ್ಮಾರ್ ಜೈಪುರ್ ಅಂದ್ಬಿಟ್ಟು ಒಂದು ಬ್ರ್ಯಾಂಡ್ ಇದೆ, ಆ ಬ್ರ್ಯಾಂಡೇ ನಾನು ಯಾವಾಗೂ ತರಿಸೋದು. ತುಂಬಾ ಚೆನ್ನಾಗಿರುತ್ತೆ, ಕ್ಲಾತ್ ಇರ್ಬೋದು ಮತ್ತು ಫಿಟ್ ಫಿಟ್ಟಿಂಗ್ ಇರ್ಬೋದು ಎಲ್ಲ ಅಷ್ಟೇ. ನೀವು ತರಿಸ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ನೋಡಿ, ಸ್ಕೈ ಬ್ಲೂನು ತುಂಬ ಚೆನ್ನಾಗಿದೆ, ರೆಡ್ಡು ಚೆನ್ನಾಗಿ ಬಂದಿತ್ತು, ಮತ್ತು ಆರೆಂಜು ಚೆನ್ನಾಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.